ಅಂತ ನಂಗೆ ಗೊತ್ತಿಲ್ಲ ಅದು.
ಏ ಕರ್ಕ ಬರ್ರಿ, ಬರ್ರಿ ಇವ್ರೆ ಒಂಚೂರು.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ LawAndOrder ಸರಿಯಾಗಿ ನಿರ್ವಹಿಸೋದಿಲ್ಲ ಅನ್ನುವ ಕೂಗು ಪದೇ ಪದೇ ಕೇಳಿಬರುತ್ತೆ. ರೌಡಿಗಳು ಬಾಲ ಬಿಚ್ಚುತ್ತಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲೆಲ್ಲ ಅದು ಕೂಡ ಜೈಲುಗಳಿಂದ ಸನ್ನಡತೆಯ ಆಧಾರದ ಮೇಲೆ ಖೈದಿಗಳನ್ನು ಹೆಚ್ಚು ಬಿಡುಗಡೆ ಮಾಡ್ತಾರೆ. ಕಾನೂನಿನಲ್ಲಿ ಬಿಗಿ ಇಲ್ಲ ಕಾಂಗ್ರೆಸ್ ಬಂದರೆ ಅನ್ನೋದು ಚರ್ಚೆ ಆಗುತ್ತೆ. ಈಗ Chikkamagalur ಇನಲ್ಲಿ ನಡೆದ ಈ ಘಟನೆ ನೋಡಿ, ಅದಕ್ಕೆ ಇನ್ನೊಂದು ಉದಾಹರಣೆ ಥರ ಇದೆ. Chikkamagalur ಇನಲ್ಲಿ ಒಬ್ಬ ರೌಡಿ ಬೀದಿಯಲ್ಲಿ ಪೊಲೀಸರಿಗೇನೆ ಹೆದರಿಕೆ ಹುಟ್ಟಿಸ್ಬಿಟ್ಟಿದ್ದಾನೆ. ಪೊಲೀಸರ ಮೇಲೇನೆ ಸಿಕ್ಕ ಸಿಕ್ಕ ಆಯುಧಗಳಿಂದ ಹಲ್ಲೆ ಮಾಡೋಕೆ ಬಂದಿದ್ದಾನೆ. ಈ ವ್ಯಕ್ತಿಯ ರಂಪಾಟಕ್ಕೆ ಪೊಲೀಸರೇ ಹೈರಾಣಾಗಿದ್ದಾರೆ. ಈತ ಸಗಣಿಪುರದ ಕಿರಿಕ್ ಕೌಶಿಕ್ ಅಂತ ಇವನ ಹೆಸರು. ರಾಷ್ಟ್ರೀಯ ಹೆದ್ದಾರಿಯ ಬೈಪಾಸ್ ರಸ್ತೆಯಲ್ಲಿ ಇವನನ್ನು ಪೊಲೀಸರು ಗಾಡಿ ಒಳಗಡೆ ಕರ್ಕೊಳ್ಳೋದಕ್ಕೆ, ನಿನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಪ್ಪ, ಒಳಗಡೆ ಬಾ, ಗಾಡೀಲಿ ಕೂತ್ಕೋ, ನಿನಗಾಗಲೇ ಬ್ಲಡ್ ಬರ್ತಾ ಇದೆ ಅಂತ ಅವನು ಕರೆದ್ರೂ ಕೂಡ ಅವನು ಗಾಂಜಾ ಸೇವನೆ ಮಾಡಿಕೊಂಡು ಏನೋ ಆ ಮತ್ತಲ್ಲಿ ಪೊಲೀಸರ ಮೇಲೇನೆ ದಾಳಿ ಮಾಡೋಕೆ ಬರ್ತಾನೆ. ಈ ವಿಡಿಯೋನ ಸಾರ್ವಜನಿಕರು ಮಾಡ್ಕೊಂಡಿದ್ದಾರೆ. ಈ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಪೊಲೀಸರಿಗೆ ಈ ಪರಿಸ್ಥಿತಿ ಆದರೆ ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಏನು? ಇವರು ಸಾಮಾನ್ಯರನ್ನ ಬದುಕೋದಕ್ಕೆ ಬಿಡ್ತಾರಾ? ಇದು Chikkamagalur ನಗರದ ಬೇಲೂರು ಹಿರೇಮಗಳೂರು ರಸ್ತೆಯಲ್ಲಾದಂಥ ಘಟನೆ. ಪೊಲೀಸರು ಕಠಿಣ ಕ್ರಮ ಅನ್ನೋದನ್ನು ಬರೀ ಪದಗಳಲ್ಲಿ ಹೇಳಿದರೆ, ಆ್ಯಕ್ಷನ್ ತಗೊಳ್ಳದೇ ಇದ್ರೆ ಈ ರೀತಿ ರೌಡಿಗಳು ಬಾಲ ಬಿಚ್ಚುತ್ತಾರೆ. ಇನ್ನು ಸ್ವಾತಂತ್ರ್ಯ ದಿನಾಚರಣೆ ಬಂದಾಗ, ರಿಪಬ್ಲಿಕ್ ಡೇ ಬಂದಾಗ ಖೈದಿಗಳನ್ನು ಸನ್ನಡತೆ ಆಧಾರದ ಮೇಲೆ ಅಂತ ಬಿಡುಗಡೆ ಮಾಡ್ತಾರೆ. ಅವರು ಮಾಡೋ ಅಂದರೆ ಸನ್ನಡತೆ ಮಾಡಿದಂಥ ಇರೋಲ್ಲಿ ಇರೋಂಥ ಕೈದಿಗಳಲ್ಲ. ಒಟ್ಟಾರೆ ಸರ್ಕಾರ LawAndOrder ವಿಚಾರದಲ್ಲಿ ಈ ರೀತಿ ತುಂಬ ಸಡಿಲ ಆದರೆ, ಬಿಗಿ ಇಲ್ಲ ಅಂದರೆ ಈ ಸಮಸ್ಯೆಗಳಾಗ್ತವೆ. ಸದ್ಯ ಸುಮ್ಮನೆ ಪೊಲೀಸರು ನಮ್ಮ ಮೇಲೆ ಈ ಥರ ಒಂದು ಹಿಂಸೆ ಕೊಡ್ತಾರೆ ಅಂತ ರೌಡಿಗಳೇ ಹೇಳೋ ಮಟ್ಟಿಗೆ ಬಂದ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಆಗಾಗ ಹದಗೆಡ್ತಾ ಇರುವಂಥದ್ದು ಮತ್ತೆ ಮತ್ತೆ ಕಾಣಿಸ್ತಾ ಇದೆ.
ಸುಮ್ಮನೆ ಟೀ ಕುಡ್ಕೊಂಡು ಬರೋಣ ಅಂತಿದ್ವಿ,
ಹಾ ಹಾ ಹಾ
ಏ ತಡೀರಿ, ಅವ್ರು
ಬಂದಿದೆ ಅಷ್ಟೇನೆ.
ಹಾ ಹಾ
ಕರೀರಿ.
ಕೆಟ್ಟ ಮಾತಲ್ಲಿ ಬ ಹೊಡೆದಿದ್ದೆ, ಬಂದಿದೆ.
ಹಾ ಹಾ
ಇಬ್ರಿಗೆ ಹೊಡೆದ್ರು. ಫಸ್ಟ್ ಒಂದ್ ಒಂದ್ಸರಿ ಹೊಡೆದ ಮೇಲೆ ಬಿಟ್ರು.
ಹಾ ಹಾ
ಮತ್ತೆ ಬರ್ತಿದ್ವಿ, ಒಂದ್ಸರಿ ಹೊಡ್ತಾನ ಬಿಟ್ಟು ಬಂದ್ವಿ.
ಹಾ ಹಾ.
ಮತ್ತೆ ಕೊಲ್ಪೇಟೆ ಇಟ್ಕೊಂಡು ಮತ್ತೆ ಟ್ಯಾಂಕಿ ಹತ್ರ ಹೋಗಿ ಅಮೌಂಟ್ ಹಾಕು ಅಮೌಂಟ್ ಹಾಕು ಅಂತ. ನಾನು ಫೋನ್ ಅನ್ನು ಸಿಗರೇಟ್ ಏನೋ ಇಸ್ಕೊಂಡಿದ್ದಾನೆ, ಅದಕ್ಕೆ ನಾವು ನಾವು ದುಡ್ಡು ಕೊಡ್ಬೇಕಾದ್ರು.
ಏನಕ್ಕಂತ? ಹಾ. ನೀವೇನ್ ಕೆಲಸ ಮಾಡೋದು?
ನಾವು ಇಲ್ಲಿ ಟ್ಯಾಕ್ಟರ್ ರೂಮಲ್ಲಿ ವಾಷಿಂಗು.
ಅವ್ರೇನ್ ಕೆಲಸ ಮಾಡೋದು?
ಅವ್ರಿಗೆ ಗೊತ್ತಿಲ್ಲ,
ಬಾ, ಕೊಡ್ತೀನಿ ಬಾರ ಮರೆ.
ಅವ್ರು ಯಾರಂತ ನಂಗೆ ಗೊತ್ತಿಲ್ಲ ಅದು.
ಏ ಕರ್ಕ ಬರ್ರಿ, ಬರ್ರಿ ಇವ್ರೆ ಒಂಚೂರು. ಬಾ ಬಾ.